ತಿರುಪತಿ ದೇಗುಲವನ್ನ ಶುದ್ಧೀಕರಿಸ್ತೇವೆ, ಚಂದ್ರಬಾಬು ನಾಯ್ಡು ಹೇಳಿಕೆ. ಈ ಹಿಂದೆ ವೈಎಸ್ಆರ್ಸಿಪಿ ಆಡಳಿತಾವಧಿಯಲ್ಲಿ ಟಿಟಿಡಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಅದನ್ನ ತೊಡೆದು ಹಾಕಿ ಹಿಂದೂ ಧರ್ಮದ ಪವಿತ್ರ ಮಂದಿರವಾದಂತಹ ತಿರುಮಲ ದೇವಸ್ಥಾನವನ್ನ ಶುದ್ಧೀಕರಣ ಮಾಡ್ತೇವೆ ಅಂತ ಆಂಧ್ರಪ್ರದೇಶದ ನೂತನ ಮುಖ್ಯಮಂತ್ರಿ ಆಗಿರುವಂತಹ ಚಂದ್ರಬಾಬು ನಾಯ್ಡು ಶಪಥ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಿ ನಾಲ್ಕನೇ ಬಾರಿಗೆ ಆಯ್ಕೆಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ಟಿಡಿಪಿ ಮುಖ್ಯಸ್ಥ ನಾಯ್ಡು ಇಂದು ಕುಟುಂಬ ಸಮೇತ ತಿರುಪತಿಗೆ ಭೇಟಿ ನೀಡಿ ವೆಂಕಟೇಶ್ವರನ ದರ್ಶನವನ್ನ ಪಡೆದಿದ್ದಾರೆ. ಬಳಿಕ ಮಾತನಾಡಿರುವಂತಹ ಅವರು, ತಿರುಮಲದಿಂದಲೇ ಆಡಳಿತ ಶುದ್ಧೀಕರಣವನ್ನು ಆರಂಭಿಸ್ತೇವೆ. ತಿರುಮಲವನ್ನ ಅಪವಿತ್ರಗೊಳಿಸುವುದನ್ನ ಸಹಿಸಲಾಗ್ತಾ ಇಲ್ಲ. ತಿರುಮಲದಲ್ಲಿ ಇನ್ನು ಮುಂದೆಯೂ ಕೂಡ ಗೋವಿಂದ ಪಠಣ ಮುಂದುವರಿಯಲಿದೆ ಅಂತ ಹೇಳಿದ್ದಾರೆ. ಬಡತನ ನಿರ್ಮೂಲನೆ ಮಾಡುವ ಮುಖೇನ ರಾಜ್ಯವನ್ನ ದೇಶದಲ್ಲೇ ನಂಬರ್ 1 ರಾಜ್ಯವನ್ನಾಗಿ ಮಾಡುವ ಗುರಿ ನಮ್ಮದು. ರಾಜ್ಯದಲ್ಲಿ ನಡೆಯುವಂತಹ ಅಪರಾಧಗಳು ಹಾಗೆ ಭ್ರಷ್ಟಾಚಾರವನ್ನ ಇನ್ಮುಂದೆ ಸಹಿಸೋದಿಲ್ಲ. ಆಡಳಿತದಲ್ಲಿ ಸ್ಥಿರತೆಯನ್ನ ತಂದು ಪಾರದರ್ಶಕವಾಗಿ ಆಳ್ತೇವೆ ಅಂತ ಭರವಸೆ ನೀಡಿದ್ದಾರೆ. 2047ರ ವೇಳೆಗೆ ತೆಲುಗು ಜನ ವಿಶ್ವದಲ್ಲಿಯೇ ಪ್ರಥಮ ಸ್ಥಾನಕ್ಕೆ ಏರಲಿದ್ದಾರೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅಪರಾಧಗಳಲ್ಲಿ ತೊಡಗಿರುವಂತಹ ಕೆಲವರು ನಮ್ಮ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಒಳ್ಳೆಯದನ್ನ ರಕ್ಷಿಸಿ ಅಪರಾಧಿಗಳನ್ನ ಶಿಕ್ಷಿಸ್ತೇವೆ ಎಂದಿದ್ದಾರೆ. ಮುಖ್ಯಮಂತ್ರಿಗಳು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ ವೇಳೆ ಅವರ ಪತ್ನಿ, ಪುತ್ರ, ಸೊಸೆ ಸೇರಿದಂತೆ ಕುಟುಂಬದ ಇತರರು ಹಾಗೆ ಪಕ್ಷದ ಕಾರ್ಯಕರ್ತರು ಸಾಥ್ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.